Hi friends, welcome to my channel. Bhagyalakshmi ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಗುಂಡಣ್ಣ ಎಲ್ಲ ಎಕ್ಸಸೈಸ್ ಮಾಡಿ ಮುಗಿದ ಮೇಲೆ, ಈಗ ನಿನಗೆ ರಿಲೀಫ್ ಅನಿಸ್ತಾ ಇದೆಯಲ್ಲ, ಚೆನ್ನಾಗಿ ಎಲ್ಲ ವರ್ಕೆಲ್ಲ ಮಾಡ್ತೀಯಲ್ವಾ ಫಂಕ್ಷನ್ನಲ್ಲಿ ಅಂದಾಗ, ಹೌದು ಅಂಕಲ್, ತುಂಬ ಚೆನ್ನಾಗಿ ಮಾಡ್ತೀನಿ, thanks ಅಂತ ಹೇಳಿ ಆದಿ ಈ ಕಡೆ ಸ್ಕೂಲಿಗೆ ಹೋಗೋಕ್ಕೆ ರೆಡಿ ಆಗ್ತಾನೆ. ಈ ಕಡೆ ಸ್ಕೂಲಲ್ಲಿ ಕನ್ನಿಕಾ ಬರ್ತಾಳೆ. ಕನ್ನಿಕಾ ಬಂದು ಸ್ಕೂಲವ್ರನ್ನ ಕರೆದು, ನಾನು ಹೇಳಿದ್ದೆಲ್ಲ ಆಗಿದೆ ಅಲ್ವಾ ಅಂತ ಅಂದಾಗ, ಹೌದು ಮೇಡಮ್, ನೀವು ಹೇಳಿದ ಕಮಿಷನ್ ಕೊಡ್ತೀನಿ, ಆದರೂ ನನಗೊಂದು ಡೌಟು, ನಿಮಗೆ ಇಷ್ಟೆಲ್ಲ ಇದ್ದರೂ ಯಾಕೆ ಈ ಇದರಲ್ಲೆಲ್ಲ ಸ್ಕೂಲಿಂದಲ್ಲಿ ಏನೇ ಫಂಕ್ಷನ್ ನಡೆದ್ರು ಅದರಲ್ಲಿ ದುಡ್ಡು ಉಳಿಸ್ಬೇಕು ಅಂತೀರ, ಕಮಿಷನ್ ತೆಕ್ಕೊತೀರಲ್ಲ ಅಂದಾಗ, ಅವೆಲ್ಲ ನಿಮಗೆ ಯಾಕೆ, ಪ್ರತಿಯೊಂದಕ್ಕೂ ಅಪ್ಪ ಅಣ್ಣನ ಮುಂದೆ ಕೈ ಚಾಚೋಕ್ಕಾಗಲ್ಲ, ನಾನು ಚೆನ್ನಾಗಿ ಇರೋವರೆಗೂ ನಿಮಗೆ ಅನುಕೂಲ ಅಷ್ಟೇ, ನೀವು ಏನಾದರೂ ಎಡವಟ್ಟು ಮಾಡೋದೇನಾದರೂ ಗೊತ್ತಾಗಿ ಅಕಸ್ಮಾತ್ ನಾನು ಈ ರೀತಿ ನಡ್ಕೊಳ್ಳೋದೇನಾದ್ರು ಹೊರಗಡೆ ಗೊತ್ತಾಗೋದರೆ ನಿಮ್ಮನ್ನು ಕೆಲಸದಿಂದನೂ ತೆಗಿತೀನಿ, ಈ ಭೂಲೋಕದಿಂದನೇ ಈ ಲೋಕದಿಂದನೇ ಇಲ್ಲ ಅನ್ನಂಗೆ ಮಾಡ್ತೀನಿ ಅಂತ ಹೇಳಿ ಹೇಳಿದಾಗ, ಅವರು ಇಲ್ಲ ಮೇಡಮ್, ನಾನು ಯಾರಿಗೂ ಗೊತ್ತಾಗಲ್ಲ, ನೀವು ಹೇಗೆ ಹೇಳ್ತೀರಾ ಹಾಗೆ ಕೇಳಿಕೊಂಡು ಇರ್ತೀನಿ, ನಿಮ್ಮ ಕೆಲಸ ಮಾಡ್ಕೊಂಡಿರ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಈ ಕಡೆ ಕನ್ನಿಕಾ ಸ್ಕೂಲ್ಗಳಲ್ಲಿ ಅಕ್ರಮವಾಗಿ ದುಡ್ಡನ್ನು ಸಂಪಾದನೆ ಮಾಡ್ತಾ ಇರ್ತಾಳೆ, ಆದರೆ ಇದನ್ನು ಯಾರಿಗೂ ಗೊತ್ತಾಗಲ್ಲ. ಹಾಗೆ ಈ ಕಡೆ ಭಾಗ್ಯ ಮತ್ತು ಕುಸುಮ ಅವರು ಹೋಗ್ತಾ ಇರ್ತಾರೆ. ಹೋಗಬೇಕಾದ್ರೆ ಕುಸುಮ ಹೇಳ್ತಾರೆ, ನಾನು ನನ್ನ ಫ್ರೆಂಡು ಅವ್ರ ಮನೆಗೆ ಹೋಗ್ಬಿಟ್ಟು ಬರ್ತೀನಿ ಭಾಗ್ಯ, ನೀನು ಹೋಗಿ ತರಕಾರಿ ಎಲ್ಲ ತೆಕ್ಕೊಂಬ ಅಂತ ಹೇಳಿದಾಗ, ಸರಿ ನಾನು ಹೋಗಿ ತರ್ತೀನಮ್ಮ, ತರ್ತೀನತ್ತೆ, ನೀವು ಹೋಗಿ ಅಂತ ಹೇಳೋ ಅಷ್ಟೊತ್ತಿಗೆ ಆದಿ ಬರ್ತಾನೆ. ಆದಿ, ಇದೇನಪ್ಪ ಎಲ್ಲಿಗೆ ಹೋಗ್ತಾ ಇದೀಯಾ ಅಂತ ಹೇಳಿದಾಗ, ಫ್ರೆಂಡು ನಾನು ತರಕಾರಿ ತರಕ್ಕೆ ಹೋಗ್ತಾ ಇದ್ದೀನಿ. ಏನೋ ನೀನು ತರಕಾರಿ ತರಕ್ಕೆ ಹೋಗ್ತಾ ಇದೀಯಾ ಅಂತ ಹೇಳಿ ಈ ಕಡೆ ಭಾಗ್ಯ ಮತ್ತು ಕುಸುಮ ಇಬ್ಬರು ಶಾಕ್ ಆಗುತ್ತೆ. ಹೌದು, ಇನ್ಮೇಲೆ ಹೋಗಿ ನಾನೇ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳಿದ್ದಕ್ಕೆ, ಸರಿ ಆಯಿತು ನಡಿಯಪ್ಪ ಹೋಗ್ಬಿಟ್ಟು ಬಾ ನೀವು ಅಂತ ಹೇಳಿದಾಗ, ನಾನು ಇಲ್ಲೇ ನನ್ನ ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದಾಗ, ನೀನು ಇನ್ನೇನು ತರ್ತೀಯ ಬಿಡು, ನಾ ಹೇಗಿದ್ರು ಭಾಗ್ಯ ಹೋಗ್ತಾ ಇದ್ದಾಳೆ, ಅವಳೇ ತಂದು ಕೊಡ್ತಾಳೆ ಬಿಡು ಅಂತ ಹೇಳಿದಾಗ, ಈ ಕಡೆ ಭಾಗ್ಯನೂ ಹೌದು ಅದಿಯವರೇ, ನಾನು ಹೆಂಗಿದ್ರು ಮಾರ್ಕೆಟಿಗೆ ಹೋಗ್ತಾ ಇದ್ದೀನಿ, ನಿಮ್ಗೇನು ಬೇಕು ಹೇಳಿ ನಾನು ತಂದು ಕೊಡ್ತೀನಿ ಅಂದಾಗ, ಇಲ್ಲ ಇಲ್ಲ ನಾನೇ ಹೋಗಿ ತರಬೇಕು ಭಾಗ್ಯ ಅವರೇ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಈ ಕಡೆ ಸ್ವಲ್ಪ ಹೊತ್ತು ಕುಸುಮ ಮತ್ತು ಆದಿ ಇಬ್ಬರು ಮಾತಾಡ್ತಾರೆ. ಕೊನೆಗೆ ನಡೀರಿ ಅಂತ ಹೇಳಿದಾಗ ಇಬ್ಬರು ಆ ಕಡೆ ಈ ಕಡೆ ಹೋಗೋಕ್ಕೆ ಇಬ್ಬರು ಗುತ್ಕೊತಾರೆ, ಆದಿ ಮತ್ತು ಭಾಗ್ಯ ಇಬ್ಬರು. ಆಮೇಲೆ ಲಾಸ್ಟಿಗೆ ನಾನು ನಿಮ್ಮ ಹತ್ರ ಮಾತಾಡಬೇಕು ಫ್ರೆಂಡ್ ಅಂದಾಗ, ಏನು ಹೇಳಪ್ಪ ಅಂತ ಹೇಳಿದಾಗ, ಅದು ಏನಿಲ್ಲಮ್ಮ, ನಾನು ಅಡುಗೆ ಮಾಡೋಕ್ಕೆ ಸ್ಟವ್ವು ಏನಾದರೂ ಕೊಡ್ತೀರಾ ಅಂತ ಹೇಳಿದಾಗ, ಪಾತ್ರೆ ಎಲ್ಲ ಬೇಕಿತ್ತು ಅಂತ ಹೇಳಿದಾಗ, ಅಯ್ಯೋ ಅದಕ್ಕೇನಂತೆ ಬಿಡು ಫ್ರೆಂಡ್ ಕೊಡ್ತೀನಿ, ಅದೇನೋ ಅಂತಾರಲ್ಲ ಕರೆಂಟಿಂದು ಇಂಡಕ್ಷನ್ ಸ್ಟವ್ವಾ, ಹಾಂ ಹೌದು ಅದಿದೆ, ಅದು ಕೊಡ್ತೀನಿ, ಪಾತ್ರೆನೂ ಕೊಡ್ತೀನಿ, ನೀನು ಮಾಡ್ಕೊ ಅಡುಗೆ ಅಂದಾಗ, ಸರಿ ಆಯಿತು ಅಂತ ಹೇಳಿ ಈ ಕಡೆ ಭಾಗ್ಯನೂ ಹೊರಟ್ಬಿಡ್ತಾಳೆ. ಅವಳ ಹಿಂದೆ ಆದಿನೂ ಈ ಕಡೆ ಮಾರ್ಕೆಟಿಗೆ ಬರ್ತಾರೆ. ಇನ್ನೊಂದು ಕಡೆ ತಾಂಡವು ಪ್ರೆಸೆಂಟೇಷನ್ನು ಕೊಡಬೇಕು ಅಂತ ಹೇಳಿ ಆಫೀಸಿಗೆ ಬರ್ತಾನೆ. ಆಗ ಭಾರ್ಗವು ಮತ್ತು ಫಾರಿನ್ ಕ್ಲೈಂಟ್ ಎಲ್ಲ ಇರ್ತಾರೆ. ಅವ್ರು ಫಾರಿನ್ ಕ್ಲೈಂಟ್ ಎಲ್ಲಿ, ಆದಿ ಅವ್ರು ಬಂದಿಲ್ಲ ಅಂತ ಕೇಳಿದ್ದಕ್ಕಿಲ್ಲ, ಇವತ್ತು ಅವ್ರು ಬರಲ್ಲ, ಅವ್ರ ಬದಲು ನಾನೇ ಪ್ರೆಸೆಂಟೇಷನ್ ಮಾಡ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಶ್ರೇಷ್ಠ, ಇದೇನಿದು ಇವರೆಲ್ಲೋ ಹೋಗಿದ್ದಾರೆ, ಕೀನೂ ಇಲ್ಲ, ಥೂ ಎಲ್ಲ ಎತ್ಕೊಂಡು ಹೋಗಿದ್ದಾನಲ್ಲ ಇವನು, ನಾನು ಅರ್ಜೆಂಟ್ ಬೇರೆ ಹೋಗಬೇಕು ಅಂತ ಹೇಳಿ ಫೋನ್ ಮಾಡ್ತಾ ಇರ್ತಾಳೆ. ಈ ಕಡೆ ಎಷ್ಟೇ ಫೋನ್ ಮಾಡಿದ್ರೂ ರಿಸೀವ್ ಮಾಡಲ್ಲ ತಾಂಡವ್. ಈ ಕಡೆ ಕಟ್ ಮಾಡ್ತಾನೆ ಇರ್ತಾನೆ. ಭಾರ್ಗವರು ಪ್ರೆಸೆಂಟ್ ಶುರು ಮಾಡಿ ಅಂದಾಗ ಆಯಿತು ಅಂತ ಹೇಳ್ತಾನೆ. ಪ್ರೆಸೆಂಟ್ ಇನ್ನೇನು ಶುರು ಮಾಡಬೇಕಾದ್ರೆ, ಲೆಕ್ಕ ಹೇಳಬೇಕಾದ್ರೆ ಈ ಕಡೆ ಶ್ರೇಷ್ಠದ ಫೋನ್ ಬರೋದು ನೋಡಿ ಏನೇನೋ ತಪ್ಪಾಗಿ ಹೇಳ್ಬಿಡ್ತಾನೆ. ಇದರಿಂದ ಅವ್ರು ಕೋಪ ಮಾಡಿಕೊಂಡು, ಏನು ನೀವು ನೋಡಿದ್ರೆ ಏನೋ ಹೇಳ್ತಾ ಇದ್ದೀರಾ, ಆದಿಯವ್ರು ನೋಡಿದ್ರೆ ಏನೋ ಲೆಕ್ಕ ಹೇಳ್ತಾ ಇದ್ದಾರೆ ಅಂತ ಹೇಳಿ ಬೈದು ಹೊರ್ಟೋಗ್ತಾರೆ. ಈ ಕಡೆ ಪ್ರೆಸೆಂಟೇಷನ್ನು ಕ್ಯಾನ್ಸಲ್ ಆಗ್ಬೋದು ಎಡವಟ್ಟಿಂದ. ಅವ್ರು ಹೊರಟೋದ್ಮೇಲೆ ಥೂ, ಈ ಕಡೆ ಶ್ರೇಷ್ಠನೂ ಚೆನ್ನಾಗಿ ಬೈತಾ ಇರ್ತಾಳೆ, ಈ ತಾಂಡವ್ಗೆ ಏನು ಬಂದಿರೋದು, ಇಷ್ಟು ಫೋನ್ ಮಾಡ್ತಾ ಇದ್ದೀನಿ, ಅಲ್ಲಿ ಬೇರೆ ನನ್ನ ಫ್ರೆಂಡ್ ಬೇರೆ ಕಾಯ್ತಾ ಇದ್ದಾಳೆ, ಇವನಿಂದ ನನಗೆ ಲೇಟ್ ಆಗ್ತಾಯಿದೆ ಅಂತ ಈ ಕಡೆ ಶ್ರೇಷ್ಠನೂ ಚೆನ್ನಾಗಿ ತಾಂಡವ್ಗೆ ಬೈತಾ ಇರ್ತಾಳೆ. ಇನ್ನೊಂದು ಕಡೆ ಪೂಜಾ ಮತ್ತು ಕಿಶನ್ ಇಬ್ಬರು ಅವ್ರ ಮದುವೆ ಫೋಟೋನ ನೋಡ್ತಾ ಇರ್ತಾರೆ. ನೋಡಿಕೊಂಡು ನಕ್ಕೊಂಡು, ನೋಡು ನೀನು ಇದರಲ್ಲಿ ಹೆಂಗಿದೆ, ನಿನ್ನ ಮುಖ ನೋಡು ಹೆಂಗಾಗಿದೆ ಅಂತ ಹೇಳಿ ರೇಗಿಸ್ತಾ ಇರ್ತಾನೆ. ಹಾಗೆ ಪೂಜಾ ಫೋಟೋ ನೋಡ್ತಾ ನೋಡ್ತಾ ಅವ್ರ ಅಕ್ಕನ ಫೋಟೋ ನೋಡಿಕೊಂಡು ತುಂಬ ಬೇಜಾರು ಮಾಡ್ಕೊತಾಳೆ. ಯಾಕೆ ಪೂಜಾ ಏನಾಯಿತು, ಬೇಜಾರಾಗಿದೆಯಾ ಅಂದಾಗ, ನಮ್ಮ ಅಕ್ಕನ ನೋಡಿದ್ರೆ ಹೊಟ್ಟೆ ಉರಿಯತ್ತೆ ಅಂತ ಹೇಳಿ ಮಾತಾಡ್ತಾ ಇರ್ತಾಳೆ. ಬಿಡು ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿ ಕಿಶನ್ನು ಸಮಾಧಾನ ಮಾಡ್ತಾನೆ. ಇದೆ ಅಲ್ವಾ ಸರಿ ಬಿಡು ಅಂತ ಹೇಳಿ ಹಾಡ್ಸ್ಕೊತಾನೆ. ಹಾಗೆ ಇದು ಹಸಿಮೆಣ್ಸಿನ್ಕಾಯಿ ಏನು ಮಾಡ್ತಾನೆ, ಸೀದಾ ಬಜ್ಜಿ ಮೆಣಸಿನ್ಕಾಯಿ ನೋಡಿ, ಓ ಇದನ್ನು ಸಾಂಬಾರಿಗೆಲ್ಲ ಹಾಕ್ಬೋದಲ್ವಾ ಅಂತ ಅಂದಾಗ ಹೌದು ಅಂತ ಹೇಳ್ತಾರೆ ತರಕಾರಿಯವರು. ಸೀದಾ ಒಂದು ಬ್ಯಾಗ್ ತುಂಬ ಹಾಕ್ಕೊತಾ ಇರ್ತಾನೆ. ಭಾಗ್ಯ ಅಂತೂ ನೋಡ್ಬಿಟ್ಟು ಏನು ಹೇಳೋದು ಇವರಿಗೆ ಅಂತ ಹೇಳಿ ಅಂದ್ಕೊಂಡು, ಆದರೂ ಆಡಿಸ್ಬಿಟ್ಟು ಕೊಡೋಣ ಏನೇನು ಅಂತ ಹೇಳಿ ನಗ್ತಾ ಅವನ ಹತ್ರ ಬಂದು ಎಲ್ಲ ಮಾತಾಡ್ತಾ ಇರ್ತಾಳೆ. ಇನ್ನೇನು ಬಿಲ್ ಮಾಡಿಸ್ಬೇಕು ಅಂತ ಹೇಳಿ ಭಾಗ್ಯ ಮುಂದೆ ಹೋಗ್ತಾಳೆ. ಆದಿ ಹಿಂದೆ ಇರ್ತಾನೆ. ತಕ್ಷಣ ಭಾಗ್ಯನ ಹಿಂದೆ ಬಚ್ಚಿಟ್ಕೊತಾನೆ ಆದಿ. ಇದ್ಯಾಕಿದು, ಏನಪ್ಪ ನೀವು ದುಡ್ಡು ಕೊಡಬೇಕು ಅಂತ ಹೇಳಿ ಅವರಿಂದೆ ಹೋಗ್ತಾ ಇದೆಯಲ್ಲ ಅಂತ ಹೇಳಿ ಅಂಗಡಿಯವರು ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಭಾಗ್ಯ ಸಹಿತ, ಆದಿ ಏನು ಮಾಡ್ತಾ ಇದ್ದೀರಾ, ಯಾಕೆ ಹಿಂಗೆ ಹಿಂದೆ ಬಚ್ಚಿಟ್ಕೊತಾ ಇದ್ದೀರಾ ಅಂತ ಹೇಳಿದಾಗ ಆದಿ, ಅಯ್ಯೋ ನಮ್ಮ ಆಫೀಸ್ನವ್ರು ಇಲ್ಲಿ ಬಂದ್ಬಿಟ್ಟಿದ್ದಾರೆ, ಅವ್ರನ್ನೇನಾದ್ರು ನನ್ನ ಈ ರೀತಿ ನೋಡಿದ್ರೆ ಅಷ್ಟೇ ನಾಳೆ ಆಫೀಸ್ನಲ್ಲಿ ಅಂದ್ಕೊಂಡು, ಏನಿಲ್ಲ ಭಾಗ್ಯವರೇ ನಮ್ಮ ಆಫೀಸ್ನವರು ಬಂದಿದ್ದಾರೆ, ಅವರಿಗೆ ಗೊತ್ತಾಗಬಾರ್ದು ಅಂತ ಹೇಳಿ ಈ ರೀತಿ ನಿಂತಿದ್ದೀನಿ ಅಂತ ಹೇಳಿ ಆದಿ ಹೇಳ್ತಾನೆ. ಇದು ಮುಂದಿನ ಸಂಚಿಕೆಯಲ್ಲಿ ನಡೆಯುತ್ತೆ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.
ಈ ಕಡೆ ಭಾಗ್ಯ ಮಾರ್ಕೆಟಿಗೆ ಬಂದು ತರಕಾರಿ ನೋಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅಯ್ಯಮ್ಮ ಪರಿಚಯದವರು, ಚೆನ್ನಾಗಿದ್ದೀರಾ ಭಾಗ್ಯಕ್ಕ ಅಂದಾಗ, ಚೆನ್ನಾಗಿದ್ದೀನಮ್ಮ, ತರಕಾರಿ ಎಲ್ಲ ಹೇಗಿದೆ ಏನು ಅಂತ ಹೇಳಿ ಆರಿಸ್ಕೊಬೇಕಾದ್ರೆ ಇಲ್ಲಿಗೆ ಸೀದಾ ಆದಿ ಸಹಿತ ಬರ್ತಾನೆ. ಆದಿ ಬಂದು, ಓ ಭಾಗ್ಯ ನೀವು ಇಲ್ಲೇ ಇದ್ದೀರಾ ಅಂದಾಗ, ಓ ನಿಮ್ಗೆ ಗೊತ್ತಾ ಭಾಗ್ಯಮ್ಮ ಅಂದಾಗ, ಹೌದು ನಾನು ಇವ್ರ ಮನೆ ಹತ್ರನೇ ಇರೋದು ಅಂತ ಅಂದಾಗ, ಅಯ್ಯೋ ನಮ್ಮ ಮನೆ ಹತ್ರ ನಮ್ಮ ಇವ್ರ ಮನೆಯಲ್ಲೇ ಇರೋದು ಅಂದಾಗ, ಏನು ಅಂತ ಹೇಳಿದಾಗ, ಅಯ್ಯೋ ನಮ್ಮ ಮನೆ ಪಕ್ಕನೇ ಇರೋದು, ಹೊಸ್ದಾಗಿ ಬಂದಿದ್ದಾರೆ, ನಿಮ್ಗೆ ಗೊತ್ತಿಲ್ಲ ಬಿಡಿ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಆದಿಯವರೇ ಏನು ತೆಕ್ಕೊತೀರಾ ಅಂತ ಅಂದಾಗ ಇದು ರೇಟೆಲ್ಲ ಕೇಳ್ತಾನೆ. ಟೊಮೊಟೊ ಎಷ್ಟು, ಈರುಳ್ಳಿ ಎಷ್ಟು, ಅವರೆಲ್ಲ ರೇಟ್ ಹೇಳಿದಾಗ, ಏನೋ 40 ರೂಪಾಯಿ ಟೊಮೊಟೊ, 40 ರೂಪಾಯಿನ, ಇದು 100 ರೂಪಾಯಿನ, ಏನು ಇಷ್ಟು ರೇಟ್ ಹೇಳ್ತಾ ಇದ್ದೀರಲ್ಲ ಭಾಗ್ಯವರೇ, ಇದೇನು ಇವರು ನಿಜ ಹೇಳ್ತಾ ಇದ್ದಾರಾ ಸುಳ್ಳು ಹೇಳ್ತಾ ಇದ್ದಾರಾ ಅಂದಾಗ, ಇಲ್ಲ ಆದಿಯವರೇ ಎಲ್ಲ ರೇಟ್ ಅಷ್ಟೇ ಇರೋದು, ನಿಮ್ಗೇನು ಬೇಕು ಆರಿಸ್ಕೊಳ್ಳಿ ಅಂತ ಹೇಳಿ ಈ ಕಡೆ ಭಾಗ್ಯನೂ ಹೇಳ್ತಾಳೆ. ಸರಿ ಅಂದ್ಬಿಟ್ಟು ಇದು ಟೊಮೊಟೊ ಅಲ್ವಾ ಅಂತ ಹೇಳಿ ಕೈಯಲ್ಲಿ ಇಟ್ಕೊಂಡು ಕೊಳ್ತೋಗಿರೋದು ಇಟ್ಕೊಂಡು, ಇದೇನಿದು ಇದು ಹಿಂಗಿದೆಯಲ್ಲ ಅಂತ ಹೇಳ್ತಾ ಇರ್ತಾನೆ. ಆಗ ಅವರು ಅಂಗಡಿಯವರು, ಅಯ್ಯೋ ಅದು ಹಾಳಾಗಿದೆಯಪ್ಪ ಟೊಮೊಟೊ ಈಗಿನ್ನೂ ಹಾಕಿರೋದು, ನಿಮ್ಗೆ ಯಾವ್ದು ಬೇಕು ಆರಿಸ್ಕೊಳ್ಳಿ ಅಂತ ಹೇಳಿ ಹೇಳ್ತಾರೆ. ಸೀದಾ ಕಾಯೆಲ್ಲ ತುಂಬ್ಕೊಂಬಿಡ್ತಾನೆ. ಭಾಗ್ಯ ನೋಡ್ಬಿಟ್ಟು, ಇದೇನು ಅದೇ ನೀವು ಕಾಯಿ ಆರಿಸ್ಕೊಂಡಿದ್ದೀರಾ, ಹಣ್ಣು ಆರಿಸ್ಕೊಳ್ಳೋದಲ್ವಾ ಅಂತ ಹೇಳಿದಾಗ, ಓ ಕೆಂಪಗಿದೆಯಲ್ಲ ಇದಲ್ವಾ ಹಣ್ಣು ಅಂತ ಹೇಳಿ.